ತೊಗರಿಕಾಯಿ ಸಿಪ್ಪೆನ ಬಿಸಾಕ್ತಾ ಇದ್ದೀರಾ? ಹಾಗಿದ್ರೆ ಈ ವಿಡಿಯೋ ಒಮ್ಮೆ ನೋಡಿ. ಮಿಕ್ಸಿ ಜಾರಿಗೆ ತೊಗರಿಕಾಯಿ ಸಿಪ್ಪೆನ ಹಾಕ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ನಮ್ಮ shrimatilekanatips ಚಾನಲ್ಗೆ ಆತ್ಮೀಯವಾದ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ತುಂಬ ಯೂಸ್ ಆಗುವಂತಹ ಕೆಲವೊಂದು ಹೊಸ ಟಿಪ್ಸ್ಗಳನ್ನು ತಂದಿದ್ದೀನಿ. ಬನ್ನಿ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ಮೂರು ಚಮಚದಷ್ಟು ಕಲ್ಲುಪ್ಪನ್ನು ಹಾಕಿದ್ದೀನಿ. ನಂತರ ಒಂದು ಚಮಚದಷ್ಟು ಅರಿಶಿನ ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇರುವೆಗಳಿಗೆ ಈ ಒಂದು ಮೆಡಿಷನ್ ಅಂತಲೇ ಹೇಳ್ಬೋದು, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನೋಡಿ, ಇವಾಗ ಮಿಕ್ಸ್ ಆಗಿದೆ. ಹೊರಗಡೆಯಿಂದ ಬಂದ ತಕ್ಷಣ ಡೋರ್ ಡೋರ್ ಕಡೆ ಡೋರ್ ಸೈಡಲ್ಲಿ ಇರುವೆಗಳಾಗಿರ್ಬೋದು, ಕೆಲವೊಂದು ಈ ಕೆಳಗಡೆ ಮನೆ ಸೈಡಲ್ಲಿ ಈ ಮೋರಿ ಕಡೆಯಿಂದ ಸಣ್ಣ ಸಣ್ಣ ಕಪ್ಪೆಗಳು ಆಗಿರ್ಬೋದು ಬರ್ತಾ ಇರ್ತವೆ. ಅದು ಯಾವುದು ಬರಬಾರ್ದಂದರೆ ಈ ಉಪ್ಪು ಅರಿಶಿನ ಮಿಕ್ಸನ್ನು ಈ ರೀತಿ ಡೋರ್ ಸೈಡಿಗೆ ಹಾಕಿಬಿಡಬೇಕು. ಡೈಲಿ ಈ ಕೆಲಸ ಮಾಡೋದ್ರಿಂದ ಯಾವುದೇ ಆದ ಒಂದು ಜಿರ್ಲೆಗಳು ಹೊರಗಡೆಯಿಂದ ಬರುವಂಥದ್ದು ಸಣ್ಣ ಸಣ್ಣ ಹುಳಗಳು ಯಾವೂ ಕೂಡ ಮನೆ ಒಳಗಡೆ ಬರೋದಿಲ್ಲ, ಮತ್ತು ಇರುವೆ ಕೂಡ ಆಗೋದಿಲ್ಲ. ಇರುವೆಗಳು ಕೂಡ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಟ್ರೈ ಮಾಡಿ ನೋಡಿ. ಅರ್ಧ ಹೋಳು ನಿಂಬೆ ಹೋಳಿಗೆ ಸ್ವಲ್ಪ ಕೋಲ್ಗೇಟ್ ಪೇಸ್ಟನ್ನು ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೊಂಬಿಡಿ. ನಂತರ ಈ ಹೋಳನ್ನು ವಾಷಿಂಗ್ ಮಿಷನಿಗೆ ಕ್ಲೀನ್ ಮಾಡೋ ಟೈಮಲ್ಲಿ ಹಾಕಿದರೆ ತುಂಬ ಚೆನ್ನಾಗಿ ಒಂದು ಬ್ಯಾಡ್ ಸ್ಮೆಲ್ ಅನ್ನೋದೇ ಇರೋದಿಲ್ಲ. ನೋಡಿ, ಇವಾಗ ವಾಷಿಂಗ್ ಮಿಷನ್ ಕ್ಲೀನ್ ಮಾಡೋ ಟೈಮಲ್ಲಿ ಈ ರೀತಿ ಕೆಳಗಡೆ ನೋಡಿ ಈ ರೀತಿ ಹಾಕ್ಕೊಂಡ್ಬಿಡಬೇಕು. ನೀಟಾಗಿ ಒಂದು ರೌಂಡ್ ನೀರು ಬರ್ತಾ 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 ವಾಷಿಂಗ್ ಮಿಷನ್ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನಿಂಬೆಹಣ್ಣು ಮತ್ತು ಕೋಲ್ಗೇಟ್ ಪೇಸ್ಟ್ ಇರೋದ್ರಿಂದ ಒಂದು ಬ್ಯಾಡ್ ಸ್ಮೆಲ್ ಅನ್ನೋದೇ ಇರೋದಿಲ್ಲ. ತುಂಬ ಚೆನ್ನಾಗಿ ವಾಷಿಂಗ್ ಮಿಷನ್ ಕ್ಲೀನ್ ಮಾಡ್ಬೋದು. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ದೀಪ ತೊಗೊಂಡಿದ್ದೀನಿ, ಹೊಸ ದೀಪ ಅಥವಾ ಹಳೆ ದೀಪನೇ ಈ ರೀತಿ ಚಿಕ್ಕದಾಗಿರೋದು ತೊಗೊಂಡಿದ್ದೀನಿ. ಪಿನ್ಗಳೇನಾದರೂ ಶಾರ್ಪ್ ಇಲ್ಲ, ನಮಗೆ ಸೀರೆ ಉಟ್ಕೊಳ್ಳುವಾಗ ಪಿನ್ಗಳು ಚುಚ್ಚೋದಿಲ್ಲ ಅಂದರೆ ಈ ರೀತಿಯಾಗಿ ಶಾರ್ಪ್ ಮಾಡ್ಕೊಳ್ಳಿ. ನೋಡಿ, ಮಣ್ಣಿನ ದೀಪಕ್ಕೆ ಈ ರೀತಿ ಸ್ವಲ್ಪ ಹೊತ್ತು ಒಂದು ನಿಮಿಷಗಳ ಕಾಲ ಚೆನ್ನಾಗಿ ಈ ರೀತಿ ನಾವು ಉಜ್ಕೊಳ್ಬೇಕು. ಈ ರೀತಿ ಉಜ್ಜೋದ್ರಿಂದ ಏನೇ ಒಂದು ಚೂಪ ಶಾರ್ಪ್ ಇಲ್ಲ ಅಂದ್ರೂ ಶಾರ್ಪ್ ಆಗುತ್ತೆ. ಸೂಜಿನೂ ಕೂಡ ಇದೇ ವಿಧಾನದಲ್ಲಿ ನಾವು ಮಾಡ್ಬೋದು. ನಂತರ ಸೀರೆಗೆ ಆಗಿರ್ಬೋದು, ದುಪಟ್ಟಗಾಗಿರ್ಬೋದು ಈ ರೀತಿ ಪಿನ್ನನ್ನು ನಾವು ಹಾಕ್ಬೋದು, ನೀಟಾಗಿ ಚುಚ್ಕೊಳ್ಳುತ್ತೆ. ಬನ್ನಿ ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಮೂಲಂಗಿ ಗೆಡ್ಡೆ ತಗೊಂಡ್ ತಗೊಂಡಾಗ ಸಣ್ಣ ಸಣ್ಣದಾಗಿ ಕಟ್ ಕಟ್ಟಲ್ಲಿ ಸೊಪ್ಪು ಬಂದಿರುತ್ತೆ. ಆ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಗೆಡ್ಡೆನ ಹಾಗೆ ಇಟ್ಕೊಳ್ಳೋಣ. ಈ ಸೊಪ್ಪನ್ನು ಬಿಸಾಕೋದ್ ಬದಲು ಈ ರೀತಿ ಕೋಸಂಬರಿ ಮಾಡ್ಕೊಳ್ಬೋದು. ಹಸಿದಾಗಿ ತಿನ್ನುವಂಥದ್ದಿದು ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ತೊಳೆದ್ಬಿಟ್ಟು ನೋಡಿ ಈ ರೀತಿ ಕೋಸಂಬರಿ ಟೈಪ್ ಈ ರೀತಿ ಕಟ್ ಮಾಡ್ಕೊಂಡು ಬಿಡಬೇಕು. ಅನ್ನಕ್ಕೆ ಮತ್ತು ಚಪಾತಿಗೆ ಆಗಿರ್ಬೋದು, ಈ ಗ್ಯಾಸ್ಟ್ರಿಕ್ ಮತ್ತು ಪಿತ್ತದ ಸಮಸ್ಯೆ ಇರೋರಿಗೆ ಈ ಸೊಪ್ಪು ತುಂಬಾ ಒಳ್ಳೆಯದು. ಹಾಗಾಗಿ ನೋಡಿ ಇದನ್ನು ಸಣ್ಣ ಸಣ್ಣದಾಗಿ ಕೋಸಂಬರಿ ರೀತಿ ಕಟ್ ಮಾಡ್ಕೊಳ್ಳೋಣ.
ಸುಮ್ಮನೆ ಬಿಸಾಕ್ಬಿಡ್ತೀವಿ ನಾವು ಗೆಡ್ಡೆ ಜೊತೆಗೆ ಸ್ವಲ್ಪ ಸೊಪ್ಪು ಬಂದಿರೋದನ್ನ. ಬಿಸಾಕೋದ್ ಬದಲು ಈ ರೀತಿಯಾಗಿ ನಾವು ಮಾಡ್ಕೊಳ್ಬೋದು ನೋಡಿ. ನೋಡಿ, ಇವಾಗ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ಬೌಲಿಗೆ ಹಾಕ್ಕೊಳ್ಳೋಣ. ಇದಕ್ಕೆ ಈಗ ಸ್ವಲ್ಪ ಉಪ್ಪನ್ನು ಹಾಕಿ ಒಂಚೂರು ಕೊತ್ತಂಬರಿ ಸೊಪ್ಪು, ಒಂದೆರಡು ಹಸಿಮೆಣಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡಿ, ಈರುಳ್ಳಿ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಸ್ವಲ್ಪ ಬೇಕಾದ್ರೆ ರುಚಿ ಇನ್ನೂ ರುಚಿ ಚೆನ್ನಾಗಿ ಬರಬೇಕಂದ್ರೆ ಕಾಯಿ ತುರಿ ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ ಕಾಯಿ ತುರಿ ಏನು ಹಾಕಿಲ್ಲ. ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ನಿಂಬೆಹಣ್ಣಿನ ರಸವನ್ನು ಹಿಂಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದು ಇವಾಗ ಹಾಗೇನಾದರೂ ತಿನ್ಬೋದು, ರೊಟ್ಟಿ, ಚಪಾತಿ ಮತ್ತು ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಟ್ರೈ ಮಾಡಿ ನೋಡಿ ಈ ಸಿಂಪಲ್ ಕೋಸಂಬರಿ. ಬನ್ನಿ ನೆಕ್ಸ್ಟ್ ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಇವಾಗ ತೊಗರಿಕಾಯಿ ಸೀಸನ್ನು, ಯಾವುದೇ ಅಂಗಡಿ ತರಕಾರಿ ಅಂಗಡಿ ನೋಡಿದರೂ ತೊಗರಿಕಾಯಿ ರಾಶಿನೇ ತುಂಬಿರುತ್ತೆ. ಹಾಗಾಗಿ ತೊಗರಿಕಾಯಿ ತಂದು ಬಿಡಿಸಿದ ತಕ್ಷಣ ಈ ಸಿಪ್ಪೆನೆಲ್ಲ ಬಿಸಾಕ್ಬಿಡ್ತೀರಾ? ಹಾಗಿದ್ರೆ ಬಿಸಾಕಬೇಡಿ, ಈ ವಿಡಿಯೋ ಒಂದು ಸಲ ನೋಡ್ಕೊಂಬನ್ನಿ. ತೊಗರಿಕಾಯಿನ ನೋಡಿ ತೊ ಬಿಡಿಸ್ಕೊಂಡು ಸಿಪ್ಪೆನ ಈ ರೀತಿಯಾಗಿ ಒಂದು ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ಇದನ್ನು ಒಂದು ಗೊಬ್ಬರ ರೀತಿ ನಾವು ಗಿಡಗಳಿಗೆ ಯೂಸ್ ಮಾಡ್ಬೋದು. ಹಾಗೆ ಹಾಕಿದರೆ ಅದು ಕೊಳೆಯೋದಿಲ್ಲ. ಈ ರೀತಿಯಾಗಿ ಯೂಸ್ ಮಾಡ್ಬೋದು, ನೋಡ್ತಾ ಹೋಗಿ. ಮಿಕ್ಸಿ ಜಾರಿಗೆ ಈ ಸಿಪ್ಪೆನ ಹಾಕ್ಕೊಳ್ಳೋಣ. ನೋಡಿ, ಒಂದೆರಡು ಒಂದೆರಡು ರೌಂಡಲ್ಲಿ ಇದು ಪೇಸ್ಟ್ ಮಾಡ್ಬೋದು ನಾವು. ಸ್ವಲ್ಪ ತರಿ ತರಿಯಾಗಿ ಆದರೆ ಸಾಕಾಗುತ್ತೆ. ಇದೇ ರೀತಿಯಾಗಿ ಅವರೇ ಸಿಪ್ಪೆನೂ ಕೂಡ ಮಾಡ್ಬೋದು. ಇದರಲ್ಲಿ ತುಂಬ ಚೆನ್ನಾಗಿ ಗೊಬ್ಬರದ ಅಂಶ ಮತ್ತು ಶಕ್ತಿಯುತವಾಗಿರುತ್ತೆ ಗಿಡಗಳಿಗೆ ಈ ಒಂದು ತರಕಾರಿ ಸಿಪ್ಪೆ, ಅದರಲ್ಲೂ ಅವರೆಕಾಯಿ ಮತ್ತು ಈ ತೊಗರಿಕಾಯಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ಒಂದು ಬೌಲಿಗೆ ಹಾಕ್ಕೊಂಡಿದ್ದೀನಿ ಇದರ ಪೇಸ್ಟನ್ನು. ಈ ರೀತಿಯಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಒಂದೆರಡು ರೌಂಡ್ ಮಿಕ್ಸಿಯಲ್ಲಿ ಈ ರೀತಿಯಾಗಿ ತರಿ ತರಿಯಾಗಿ ಪೌಡ್ರ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಇದಕ್ಕೀಗ ಇನ್ನೊಂದು ಸ್ವಲ್ಪ ಈ ಒಂದು ಪೇಸ್ಟ್ ಇನ್ನೂ ಸ್ಟ್ರಾಂಗ್ ಆಗಬೇಕಂದ್ರೆ ಯಾವುದಾದ್ರೂ ಎಕ್ಸ್ಪೈರಿ ಆಗಿರುವ ಮಾತ್ರೆನ ಒಂದು ಹಾಕ್ಕೊಳ್ಳೋಣ. ಮಾತ್ರೆನ ಗಿಡಕ್ಕೆ ಹಾಕೋದ್ರಿಂದ ರೋಗಗಳು ಯಾವುದು ಬರೋದಿಲ್ಲ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಹಾಗಾಗಿ ಒಂದೇ ಒಂದು ಮಾತ್ರೆನ ತೊಗೊಂಡಿದ್ದೀನಿ. ಇದನ್ನ ಈಗ ಈ ನೀರಲ್ಲಿ ಹಾಕಿದರೆ ಸ್ವಲ್ಪ ಹೊತ್ತಲ್ಲೇ ಇದು ಕರಗಿಬಿಡುತ್ತೆ, ಪುಡಿ ಮಾಡ್ಕೊಳ್ಳೋದೇನು ಬೇಡ. ನೋಡ್ತಾ ಇರ್ಬೋದು, ಹೀಗೆ ಸ್ವಲ್ಪ ಹೊತ್ತು ಈ ರೀತಿ ಇಟ್ಟರೆ ಸಾಕು, ಪುಡಿಯಾಗಿದೆ. ಈಗ ಪೇಸ್ಟ್ ಥರ ಆಗಿದೆ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಎರಡರಿಂದ ಮೂರು ದಿನ ಅಥವಾ ಪಾಟ್ಗಳೇನಾದರೂ ಜಾಸ್ತಿ ಇತ್ತು ಮನೆಯಲ್ಲಿ ಅಂದರೆ, ನಮಗೆ ಹಳ್ಳಿಗಳ ಕಡೆ ಗೊಬ್ಬರ ಸಿಗುತ್ತೆ, ಸಿಟಿಗಳ ಕಡೆ ಗೊಬ್ಬರಗಳೇ ಸಿಗಲ್ಲ. ಹಾಗಾಗಿ ಈ ಒಂದು ಪೇಸ್ಟನ್ನು ಹಾಕಿ ಗಿಡಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕೋದ್ರಿಂದ ಗಿಡಗಳಿಗೆ ಒಂದು ಒಳ್ಳೆ ಗೊಬ್ಬರ ಅಂತಲೇ ಹೇಳ್ಬೋದು. ಇದು ಒಂದು ವಾರ ಬಿಟ್ಟು ನೋಡಿದರೆ ಈ ಒಂದು ಹಾಕಿರೋ ಒಂದು ಪೇಸ್ಟ್ ತುಂಬ ಕಪ್ಪಾಗಿರುತ್ತೆ. ಆವಾಗ ಗೊಬ್ಬರ ರೀತಿ ಮಣ್ಣಲ್ಲಿ ಮಿಕ್ಸ್ ಆಗುತ್ತೆ.
ವೇಸ್ಟ್ ಆಗುವಂತಹ ಈ ಒಂದು ತೊಗರಿಕಾಯಿ ಸಿಪ್ಪೆಯಲ್ಲಿ ಎಷ್ಟೆಲ್ಲ ಪ್ರಯೋಜನ ಇದೆ, ನಾವು ಸುಮ್ಮನೆ ಬಿಸಾಕ್ಬಿಡ್ತೀವಿ. ಗಿಡಗಳು ಜಾಸ್ತಿ ಇದ್ದರೆ ಗೊಬ್ಬರ ಬೇಕು ಅಂದಾಗ ಈ ರೀತಿಯಾಗಿ ನಾವು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಗೊಬ್ಬರ ಆಗುತ್ತೆ ಮತ್ತು ಗಿಡಗಳು ಕೂಡ ತುಂಬ ಚೆನ್ನಾಗಿ ಬರ್ತವೆ. ಇನ್ಮೇಲೆ ಸಿಪ್ಪೆಗಳನ್ನು ಯಾವುದು ಬಿಸಾಕ್ದಿರ ಈ ರೀತಿಯಾಗಿ ಮಾಡಿ ಗಿಡಗಳಿಗೆ ಗೊಬ್ಬರವನ್ನು ಮಾಡಿ ಹಾಕ್ಬೋದು. ಬನ್ನಿ, ತೊಗರಿ ಕಾಳಿನಿಂದ ತುಂಬ ರೆಸಿಪಿಗಳನ್ನು ಮಾಡ್ಬೋದು. ಇವತ್ತು ನಮ್ಮ ವಿಡಿಯೋದಲ್ಲಿ ಒಂದು ಒಂದು ಉಪ್ಸಾರು ಅಂದರೆ ಎಲ್ಲರಿಗೂ ಗೊತ್ತಿರುತ್ತೆ, ಸೀಸನಲ್ ಆಗಿರೋದ್ರಂತ ನಾವು ಹೇಗೆ ಮಾಡ್ತೀವಂತ ನೋಡ್ಕೊಂಬರೋಣ. ನೋಡಿ, ಇವಾಗ ಪಾತ್ರೆಯಲ್ಲಿ ನೀರು ಚೆನ್ನಾಗಿ ಕುದೀತಾ ಇದೆ. ಇವಾಗ ತೊಗರಿಕಾಳು ತೊಳೆದು ಹಾಕಿದ್ದೀನಿ. ಇದಕ್ಕೆ ಮೂರಿಂದ ನಾಲ್ಕು ಬೆಳ್ಳುಳ್ಳಿ, ಹಾಗೆ ಒಂದು ಐದರಿಂದ ಹತ್ತು ಹಸಿಮೆಣಸಿನ್ಕಾಯಿನ ಹಾಕಿದ್ದೀನಿ. ನಿಮಗೆ ಖಾರಕ್ಕೆ ನೋಡ್ಕೊಂಡು ಹಾಕ್ಕೊಳ್ಳಿ. ರುಚಿಗೆ ಉಪ್ಪು ಹಾಕಿ ಇದನ್ನು ಒಂದೆರಡು ಮೂರು ನಿಮಿಷ ಈ ಥರ ಕುದಿಸ್ಕೊಂಬರೋಣ. ನೋಡಿ, ಕುದೀತಾ ಇದೆ ಚೆನ್ನಾಗಿ. ಇವಾಗ ಹಾಕಿರೋ ಹಸಿಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಕಾಳುಗಳು ಅರ್ಧಂಬರ್ಧ ಬೆಂದಿದೆ. ಇವಾಗ ಈಗ ಹಸಿಮೆಣಸಿನ್ಕಾಯಿ ಎಲ್ಲ ತಕ್ಕೊಂಬಿಡೋಣ. ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಸ್ವಲ್ಪ ಕಾಳನ್ನು ಈಗ ರುಬ್ಬಕ್ಕೆ ನಾವು ತಗೊಳ್ತಾ ಇದ್ದೀವಿ. ತುಂಬ ಚೆನ್ನಾಗಿರುತ್ತೆ ಈ ಚಳಿಗಾಲಕ್ಕೆ. ಈ ಒಂದು ಮಳೆ ಬರೋದು, ಈ ಚಳಿ ಇರುತ್ತಲ್ಲ, ಇಂಥ ವಾತಾವರಣದಲ್ಲಿ ಉಪ್ಸಾರು ತುಂಬ ಚೆನ್ನಾಗಿರುತ್ತೆ. ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಬಿಸಿ ಇದೆ, ಸ್ವಲ್ಪ ಹೊತ್ತು ಬಿಟ್ಟು ನಂತರ ನಾವು ಹಾಕ್ಕೊಳ್ಬೋದು. ಈಗ ಒಂದು ಚಮಚದಷ್ಟು ಕಾಳುಮೆಣಸು, ಒಂದು ಅರ್ಧ ಚಮಚದಷ್ಟು ಜೀರಿಗೆ, ಒಂದು ಬಿಲ್ಲೆ ಗಾತ್ರದ ಹುಣಸೆಹಣ್ಣನ್ನು ಹಾಕಿದ್ದೀನಿ. ಸ್ವಲ್ಪ ನಾಟಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ರುಚಿಗೆ ಸ್ವಲ್ಪ ಅದೇ ನೀರು, ಬೇಯಿಸಿರೋ ನೀರನ್ನು ಹಾಕಬೇಕು. ಇದಕ್ಕೆ ಚೆನ್ನಾಗಿ ರುಚಿ ಕೊಡುತ್ತೆ. ಈಗ ಇದನ್ನು ಪೇಸ್ಟ್ ಮಾಡ್ಕೊಂಬರೋಣ. ನೋಡಿ, ಇವಾಗ ನಮ್ಮ ಪೇಸ್ಟ್ ರೆಡಿ ಇದೆ. ಈ ಥರ ತರಿತರಿಯಾಗಿ ನಾವು ಇದನ್ನು ರುಬ್ಕೊಬೇಕು. ನಾವು ಯಾವತ್ತೂ ಉಪ್ಸಾರಿಗೆ ನುಣ್ಣಗೆ ರುಬ್ಕೊಬಾರ್ದು, ಈ ರೀತಿಯಾಗಿ ರುಬ್ಕೊಂಡು ಒಂದು ಸ್ಟೀಲಿನ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಉಪ್ಸಾರು ಯಾವತ್ತೂ ಸ್ಟೀಲಿನ ಪಾತ್ರೆಯಲ್ಲೇ ನಾವು ಕಾಯಿಸ್ಕೊಳ್ಬೇಕು. ಇವಾಗ ರುಬ್ಬಿರೋ ಮಸಾಲ ಹಾಕಿ ಮತ್ತು ಮಿಕ್ಸಿ ಜಾರ್ ತೊಳೆದು ನಮಗೆ ಎಷ್ಟು ನೀರು ಬೇಕಾಗುತ್ತೋ, ಎಷ್ಟು ಸಾಂಬಾರು ಬೇಕಾಗುತ್ತೋ ಅಷ್ಟು ಮಾತ್ರ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಟೈಮಿಗೆ ಉಪ್ಸಾರು ಮಾಡ್ಕೊಳ್ಳೋದ್ರಿಂದ ಸಾಕಾಗುತ್ತೆ ನಮಗೆ ಇಷ್ಟು. ನೋಡಿ, ಈ ರೀತಿ ಬರಬೇಕು. ಇದನ್ನು ಮುದ್ದೆಗೆ ಹಾಗೆ ಅನ್ನಕ್ಕೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ, ಹಾಗೆ ಕುಡಿಯೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಇದನ್ನು ಬೇಕಿದ್ದರೆ ನಾವು ಒಗ್ಗರಣೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಬೇಡ, ಹಾಗೆ ಇದನ್ನು ಕಾಯಿಸ್ಕೊಳ್ಬೋದು. ನಾವು ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೋಡಿ, ಈಗ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಚೆನ್ನಾಗಿ ಇದು ಒಂದು ರೌಂಡ್ ಕುದ್ರೆ ನಮ್ಮ ಉಪ್ಸಾರು ರೆಡಿ ಆಯಿತು. ಇವಾಗ ಉಪ್ಸಾರಿಂದ ನಾವು ಕಾಳು ಸ್ವಲ್ಪ ತೆಗೆದಿಟ್ಕೊಂಡಿದ್ವಿ, ಅದಕ್ಕೆ ಒಂದು ಸಿಂಪಲ್ ಒಗ್ಗರಣೆ. ಒಂದು ಬಾಣಲೆ ಇಟ್ಕೊಂಡಿದ್ದೀನಿ, ಸಾಸಿವೆ ಜೀರಿಗೆ ಹಾಕ್ಕೊಂಡಿದ್ದೀನಿ, ಹಾಗೆ ಒಂದು ಈರುಳ್ಳಿ ಕಟ್ ಮಾಡಿ ಹಾಕಿದ್ದೀನಿ, ಹಸಿಮೆಣಸಿನ್ಕಾಯಿ ಒಂದೆರಡು ಹಾಕ್ಕೊಳ್ಳೋಣ.
ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಕಟ್ ಮಾಡಿ ಹಾಕಿದ್ದೀನಿ. ಸ್ವಲ್ಪ ಕರಿಬೇವು ಸೊಪ್ಪನ್ನು ಕೂಡ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಬೇಕಿದ್ರೂ ನೀವು ಕಾಯನ್ನು ಕೂಡ ಹಾಕ್ಕೊಳ್ಬೋದು. ನಾವಿಲ್ಲಿ ಉಪ್ಸಾರಿಗೂ ಕಾಯಿ ಹಾಕಿಲ್ಲ. ಕೆಲವರು ಕಾಯಿ ಹಾಕಿ ಉಪ್ಸಾರು ಮಾಡ್ತಾರೆ. ಇದೇ ಒಗ್ಗರಣೆಯನ್ನು ಸ್ವಲ್ಪ ಸಾಂಬಾರಿಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಪಲ್ಯ ಮಾಡುವಾಗ ಸ್ವಲ್ಪ ಎಣ್ಣೆ ಜಾಸ್ತಿ ಇಟ್ಕೊಂಡ್ರೆ ಅದೇ ಒಗ್ಗರಣೆ ನಾವು ಸಾಂಬಾರಿಗೂ ಕೂಡ ಹಾಕ್ಕೊಳ್ಬೋದು. ನೋಡಿ, ಇವಾಗ ಕುದೀತಾ ಇದೆ. ಇವಾಗ ಘಮ್ಮನ್ನ ಸ್ಮೆಲ್ ಬರ್ತಾ ಇದೆ. ಈಗ ಸ್ಟವ್ ಉರಿಯನ್ನು ಆಫ್ ಮಾಡಿಬಿಡೋಣ. ಈಗ ಇದಕ್ಕೆ ಕಾಳು ಹಾಕ್ತಾಯಿದ್ದೀನಿ. ಕಾಳು ಸ್ವಲ್ಪನೇ ಇತ್ತು, ನೋಡ್ತಾ ಇರ್ಬೋದು. ಈ ಒಂದು ಉಪ್ಸಾರು ಮಾಡಿದಾಗ ಈ ರೀತಿ ಸ್ವಲ್ಪ ಕಾಳಿದ್ರೂ ಸಾಕು, ತುಂಬ ಚೆನ್ನಾಗಿರುತ್ತೆ ಊಟ. ನೋಡಿ, ಕಾಳು ಕೂಡ ರೆಡಿ ಆಯಿತು. ಸೇಮ್ ವಿಧಾನದಲ್ಲಿ ಅವರೆಕಾಳು ಉಪ್ಸಾರನ್ನು ಮಾಡ್ಕೊಳ್ಳೋದು. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಎಲ್ಲ ವಿಡಿಯೋಗಳು ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಆ ವಿಡಿಯೋ ಇಷ್ಟ ಆಯ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ಯಾರು ನಮ್ಮ shrimatilekanatips ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇಲ್ಲಿಯವರೆಗೂ ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಮತ್ತೆ ಮುಂದಿನ ಹೊಸ ವಿಡಿಯೋದಲ್ಲಿ ಸಿಗೋಣ.